ಇದು ಒಂದು ಗೋಸುಂಬೆ ಅಂತೇಳಿ ಪ್ರಾಣಿ ಹೆಸರು. ಮೈಸೂರು ಜಿಲ್ಲೆಯ ಒಂದು ಗ್ರಾಮದಲ್ಲಿ ರೋಡಲ್ಲಿ ಹೋಗ್ತಿರುವಾಗ ಸಿಕ್ಕಿದೆ. ಇದು ವಿಶೇಷವಾದಂಥ ಪ್ರಾಣಿ, ಇದರ ಹೆಸರು ಗೋಸುಂಬೆ. ಇದು ನೋಡಿ ಸ್ಟೆಪ್ಪನ್ನು ಹೇಗಾಗ್ತಿದೆ ಅಂತ ಅಂದರೆ, ಯೋಚನೆ ಮಾಡಿ ಯೋಚನೆ ಮಾಡಿ ಹೆಜ್ಜೆ ಹಾಕೋದು ಅಂತಾರಲ್ಲ, ಆ ಥರ ಅನ್ಬೋದು. ಇನ್ನೊಂದು ಅಂತಂದರೆ ಇದ್ರ ವಿಶೇಷ ಗುಣ ಇದು, ಈ ಥರ ಸ್ಟೆಪ್ ಇಟ್ಕೊಂಡೇ ಹೋಗೋದು. ಸೊ ಒಂದೊಂದು ಮಿನಿಟಿಗೆ ಒಂದೊಂದು ಸ್ಟೆಪ್ ಇಟ್ಕೊಂಡು ಹೋಗುತ್ತೆ. ನೋಡೋಣ, ಸ್ವಲ್ಪ ಕಾರ್ ಮೂವ್ ಮಾಡ್ತೀವಿ, ಅದ್ರ ಮೂಮೆಂಟ್ ಚೇಂಜ್ ಆಗುತ್ತೋ ಇಲ್ಲ ಇದೇ ಥರ ಇರುತ್ತೋ ನೋಡೋಣ. ಸ್ವಲ್ಪ ವೆಯ್ಟ್ ಮಾಡಿ ಸ್ನೇಹಿತರೆ, ಜಸ್ಟ್ ಮೂವ್ ಮಾಡು. Slow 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 slow. ಸ್ವಲ್ಪ ಸ್ಪೀಡ್ ಆಗ್ತಾ ಇದೆ, ಸ್ವಲ್ಪ ಸ್ಪೀಡ್, ಸ್ವಲ್ಪ ಕಾರಿಂದ ಕೆಳಗಡೆ ಇಳಿದು ಹೋಗ್ತೀನಿ ನೋಡೋಣ.
Colour changes ಆಗುತ್ತೆ, colour changes ಆಗುತ್ತೆ.
Wait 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 wait, colour ಸಹ ಚೇಂಜ್ ಆಗುತ್ತೆ ಅಂತೆ, ನೋಡೋಣ. ಇಲ್ಲೇ ಇದೆ, ಇಲ್ಲೇ ಇದೆ. Just wait wait wait. ಹಾಂ ನೋಡಿ, ಅದು ಯಾರೋ ಬರೋ ಥರ ಸೂಚನೆ ಇದೆ, ಹಾಗಾಗಿ ಅದ್ರ ಬಾಲನ್ನು ಸಹ ಹೈಟ್ ಆಗ್ತಾ ಇದೆ ನೋಡಿ, ಇದೆ. ಹಾಂ ನೋಡಿ, ಅದ್ರ ಯಾವುದೇ ರೀತಿಯಲ್ಲೂ ಮೂಮೆಂಟ್ ಇಲ್ಲ. ಹತ್ರಕ್ಕೆ ಬಂದಿದ್ದೇನೆ, ಹತ್ರಕ್ಕೆ ಬಂದ್ರೂ ಇದೇ ಥರ ಹೋಗ್ತಾ ಇದೆ ನೋಡಿ. ಇದೇ ಆ ವಿಶೇಷವಾದ ಪ್ರಾಣಿ. ಸುಧಾ ಬಾ, ಚಂದು ಆ ಕಡೆ ಬಾರೋ. ನೋಡಿ, ಇಷ್ಟು ಹತ್ರ ಬಂದ್ರೂ ಇದ್ರದ್ದೇನೂ ರಿಯಾಕ್ಷನ್ ಇಲ್ಲ.